ಆತ್ಮಹತ್ಯೆ ಮಾಡ್ಕೋತೀನಿ, ನಾನು ಪ್ರಾಣ ಕೊಡ್ತೀನಿ, ಸುಡ್ಗಾಡಿಲ್ಲ.
ಅಲ್ಲ ಸರ್, ಈ
ಈ ಹೋರಾಟವನ್ನ ತಾರ್ಕಿಕ ಅಂತ್ಯಕ್ಕೆ ಒಯ್ಬೇಕಂತೇಳಿ ಪಕ್ಷಾತೀತವಾಗಿ ಹೋರಾಟ ನಡೆದೈತಿ.
ವಿಷಯಾಂತರ
ಮಾಡ್ಬೇಕು.
ತಾವು ಯಾವ ರೀತಿ ಸರ್ಕಾರವನ್ನ
ನಾವು ನೂರಕ್ಕೂ ನೂರು ಬೆಂಬಲ ಕೊಡ್ತೀವಿ
ಸರ್ಕಾರವನ್ನ ಸರ್ಕಾರದ ಗಮನ
ನೋಡ್ರಿ. ಸರ್ಕಾರಕ್ಕೆ ಹೆಂಗ್ ಬಿಸಿ ಮುಟ್ಟಿಸ್ಬೇಕು ಹಂಗ್ ಮಾಡ್ತೀವಿ. ರಾಜೀನಾಮೆ ಕೊಡ್ತೀವಿ, ನಾ ಆತ್ಮಹತ್ಯೆ ಮಾಡ್ಕೋತೀವಿ, ಎಲ್ಲ ಪರಿಹಾರ ಅಲ್ಲ.
ಡೌನ್ ಮಾಡ್ರಿ ಲೋಗೋ.
ಸದನದಾಗ ಚರ್ಚೆ ಮಾಡ್ತೀವಿ. ನೀವೇನ್ ಹೇಳಿರಪ್ಪ ಕಾಂಗ್ರೆಸ್ನವರು, ನಲ್ವತ್ತು ಸಾವಿರ ಕೋಟಿ ರೂಪಾಯಿ ಕೊಡ್ತೀವಿ ಹೇಳಿರಲ್ಲ, ಎಟ್ ಕೊಟ್ರಿ ಹೇಳ್ರಿ. ನಾವು ಏನೋ ಅದನ್ನ ಕೇಳಾರ್ದೆ ಬರೀ ಪ್ರಾಣ ಕೊಟ್ರು ರಾಜೀನಾಮೆ ಕೊಟ್ರೆ ಏನ್ ಲಾಭ ಆಗ್ತೈತೆ? ಮತ್ ಇಲ್ಲಿವರೆಗೆ ಎಷ್ಟು ಮಂದಿ ರಾಜೀನಾಮೆ ಕೊಟ್ಟಾರ ಜನರ ಸಲುವಾಗಿ?
ನೋಡ್ರಿ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಇಲ್ಲಿ ನಮ್ಮ ಉಪವಾಸ ಕೂಡ ಲಂಚ ತಗೋತೀರ
ಯಾರು
ಬಿಡ್ರಿ ಬಿಡ್ರಿ ಅಲ್ಲ ಅಲ್ಲ ಅಲ್ಲ
ಅಂತ, ಲಂಚ ತಗೋತೀರ
ಕೇಳಬಾರ್ದ್ರಿ ನೀವು.
ಅಲ್ರಿ, ನೀವು ಸಂತ್ರಸ್ತರ ಅದನ್ನ ಕೇಳಾಕ್ತೀರ
ಶಾಮನೂರ್ ಶಾಮನೂರ್ ಅವರು ಬಹಳ ವಿರೋಧ ಸಂತ್ರಸ್ತರು ಕೇಳೋದಲ್ಲ ಇಲ್ಲಿ,
ಡಿ ಕೆ she ಅವರಿಗೆ ಈ ಕೂಗು ಮುಟ್ತಾ ಇಲ್ವಾ ಅಂತ ಅನ್ಸುತ್ತಾ ಏನ್ ಸರ್?
ಅಲ್ಲ, ಕೂಡ ಆಗಂದಾಗ.
ಅದಕ್ಕೆ
ಐದು ದಿನ ಆಯ್ತು.
ಕೇಳಬಾರ್ದು ಕೇಳಬಾರ್ದು
ಅದಕ್ಕೆ ನಾ ಹೇಳ್ದಲ್ಲ, ಇವತ್ತು ನೀರಾವರಿ ಇಲಾಖೆ ಜಲಸಂಪನ್ಮೂಲ ಏನಿದೆ ಅದು ಉತ್ತರ ಕರ್ನಾಟಕದವ್ರು ಆಗ್ಬೇಕು. ಆ ಕಡೆಯವ್ರಿಗೆ ಇದ್ರ ಬಗ್ಗೆ ಕಳ್ಕಳಿಲ್ಲ. ಅವ್ರು ಆಗು ಎದಕ್ ಆಗ್ತಾರ ಅಂದ್ರೆ ಲೂಟಿ ಮಾಡ್ಲಕ್. ಹೋದ ಅವಧಿಯಲ್ಲಿ ನಮ್ ಸರ್ಕಾರ ಇದ್ದಾಗ ಮಾಡಿದಂತ ಬಿಲ್ಲುಗಳಿಗೆ ಹತ್ತು ಪರ್ಸೆಂಟ್ ತಗೊಳಕತ್ತಾರ. ಅವಾಗ ಅವಾಗಿಂದಕ್ಕೂ ಇವ್ರು ರೊಕ್ಕ ತಿಲ್ಲಕತ್ತಾನ ಪುಣ್ಯಾತ್ಮ. ಇನ್ನೊಂದು ಅಭಿವೃದ್ಧಿ ಆಗ್ತೈತೆ ಅಂತವ್ರು ಒಬ್ಬರ ನೀರಾವರಿ ಮಂತ್ರಿ ಆದ. ಈ ಕಡೆ ಭಾಗದವ್ರು ಯಾರನ್ನಾರು ಮಾಡ್ರಿ, ಎಕ್ಸ್ ಮಾಡ್ರಿ, ವಾಯ್ ಮಾಡ್ರಿ, ಜೆಡ್ ಮಾಡ್ರಿ, ನಾವೇನು ಹೆಸರು ಹೇಳುದಿಲ್ಲ. ಉತ್ತರ ಕರ್ನಾಟಕದವ್ರು ಯಾವಾಗ ಯಾವಾಗ ಆಗ್ಯಾರ? ಬೊಮ್ಮಾಯರು ಆದಾಗನು ನ್ಯಾಯ ಸಿಕ್ಕೈತಿ, ಗೋವಿಂದ ಕಾರಜೋಳರು ಆದಾಗ ನ್ಯಾಯ ಸಿಕ್ಕೈತಿ, ಎಂ ಬಿ ಪಾಟೀಲ್ರ ಆದಾಗ ನ್ಯಾಯ ಸಿಕ್ಕೈತಿ, ಎಸ್ ಕೆ ಪಾಟೀಲ್ರ ಆದಾಗ. ನಾನು ಪಕ್ಷಾತೀತವಾಗಿ ಹೇಳ್ತೀನಿ ಕೆಲವೊಂದು ವಿಚಾರ. ನಾನು ಯಾರ ಏಜೆಂಟ್ನೂ ಅಲ್ಲ, ನಾ ಕಾಂಗ್ರೆಸ್ ಏಜೆಂಟ್ನೂ ಅಲ್ಲ, ನಾ ಯಾರ್ದು ಯಾರ ರಾಜಕಾರಣಿ ಮನೆಗೆ ಹೋಗಿನೂ ನಾ ಏನು ಭಿಕ್ಷೆ ಬೇಡಲ್ಲ. ಯಾರ್ಯಾರು ನಮ್ಮ ಉತ್ತರ ಕರ್ನಾಟಕದವ್ರಾಗ್ಯಾರ ಒಳ್ಳೆ ಕೆಲಸ ಮಾಡ್ಯಾರ. ಅದೇ ರೀತಿ ಈಗ ಏನೋ ಸಚಿವ ಸಂಪುಟ ಪುನರ್ರಚನೆ ತರ ಅವಾಗ ಉತ್ತರ ಕರ್ನಾಟಕದವ್ರು ನಾನು ಜಲ ಸಂಪನ್ಮೂಲ ಮಂತ್ರಿ ಮಾಡತ್ತ ಸಿದ್ದರಾಮಯ್ಯನವ್ರಿಗೆ ನಾನು ವಿನಂತಿ ಮಾಡ್ತೀನಿ.
ಸರ್, ಶಾಮನೂರ್ ಶಿವಶಂಕರನವ್ರು ನಿಮ್ಮ ಬಗ್ಗೆ ಬಹಳ ವಿರೋಧ ಆಗಿ ಮಾತಾಡ್ತಾರೆ.
ಮಾತಾಡ್ತಾರೆ ಬಿಟ್ರೆ ಏನೈತಿ ಕೆಲಸ ಏನೈತಿ?
ನೀವು ಲಿಂಗಾಯತರ ಹೌದು ಅಲ್ಲ?
ಈ ಹೋರಾಟ ಸಮಿತಿಯವರು ಬಹಳಷ್ಟು ವರ್ಷಗಳಿಂದ ಯಾವಾಗ ಯಾವಾಗ ಕೃಷ್ಣಾ ಮೇಲ್ದಂಡೆ ಯೋಜನೆಯಲ್ಲಿ ಈ ಉತ್ತರ ಕರ್ನಾಟಕದ ಅಭಿವೃದ್ಧಿ ವಿಚಾರದಲ್ಲಿ ಏನೋ ಅನ್ಯಾಯ ಆದಾಗ ಇವ್ರು ಯಾವಾಗಲೂ ಹೋರಾಟ ಮಾಡ್ಕೊತ ಬಂದಿದ್ದಾರೆ.
ಸರ್, ಆಮೇಲೆ ಮಾತಾಡ್ತಾರೆ.
ಅವ್ರ ಹೋರಾಟಗಳ ಪರಿಣಾಮವಾಗಿಯೇ ಈ ಭಾಗದಲ್ಲಿ ನೀರಾವರಿ ಆಗ್ಲಿಕ್ಕೆ ಸಾಧ್ಯ ಆಗಿದೆ. ಇವತ್ತು ಸಹ ಅವರ ಒಂದು ಬಹಳ ಪ್ರಮುಖ ಬೇಡಿಕೆ ಅಂದ್ರೆ ಐದ್ನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡು ಐದು ಆರು ಎತ್ತರ ಏನಿದೆ ಅದು ಆಗ್ಬೇಕು. ಇನ್ನೂ ನಮ್ಮ ವಿಜಯಪುರ, Bagalkote ಏಳು ಜಿಲ್ಲೆಯಲ್ಲಿ ಸುಮಾರು ಹದಿನೈದು ಲಕ್ಷ ಎಕರೆ ನೀರಾವರಿ ಆಗ್ಬೇಕಂತ ಹೇಳಿ ಮತ್ತು ಸರಿಯಾಗಿ ರೈತರಿಗೆ ಪರಿಹಾರ ಕೊಡಬೇಕು. ಏನು ಇಪ್ಪತ್ತೆರಡು ಹಳ್ಳಿಗಳು ಇವತ್ತು ಮುಳುಗಡೆ ಆಗ್ತಾವ, ಅವರಿಗೆ ಪುನರ್ವಸತಿ ಕಾರ್ಯಕ್ರಮ ಪ್ರಾರಂಭ ಮಾಡಬೇಕು ಅನ್ನೋಂಥ ಬೇಡಿಕೆ ಇಟ್ಕೊಂಡು ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ.
ನಾಳೆ ಅಧಿವೇಶನ ಪ್ರಾರಂಭ ಆಗ್ತಾ ಇದೆ. ನಾನು ವಿಧಾನಸಭಾ ಅಧ್ಯಕ್ಷರಿಗೆ ಪತ್ರ ಬರೆದಿದ್ದೇನೆ. ಮೊದಲ ಅಧಿವೇಶನದ ಮೊದಲ ದಿನವೇ ಉತ್ತರ ಕರ್ನಾಟಕದ ನೀರಾವರಿಯ ಬಗ್ಗೆ, ಕೈಗಾರಿಕೆ ಬಗ್ಗೆ ಇವತ್ತು ಚರ್ಚೆ ಮಾಡ್ಲಿಕ್ಕೆ ಅವಕಾಶ ಕೊಡ್ಬೇಕಂತ ನಾನು ಕೇಳ್ಕೊಂಡಿದ್ದೇನೆ. ನಾಳೆ ಒಂಬತ್ತನೇ ತಾರೀಕಿಗೆ ಸದನ ಪ್ರಾರಂಭ ಆದ ತಕ್ಷಣ ಮತ್ತೆ ನಾನು ಎದ್ದಿತ್ತು ಉತ್ತರ ಕರ್ನಾಟಕದ ನೀರಾವರಿ ಬಗ್ಗೆ ಮೊದಲ ಆದ್ಯತೆಯಲ್ಲಿ ಚರ್ಚೆ ಆಗ್ಬೇಕು. ಸಮಯ ಇರಲಿಲ್ಲ ಅಂದ್ರೆ ಇನ್ನೊಂದು ವಾರ ಅಧಿವೇಶನವನ್ನ ಎಕ್ಸ್ಟೆಂಡ್ ಮಾಡಿ ಅವಕಾಶ ಕೊಡ್ಬೇಕಂತ ನಾವು ವಿನಂತಿ ಮಾಡ್ತೀವಿ.
ಸರ್, ಈಗ ಹೋರಾಟ ಸಮಿತಿಯವರು ಮತ್ತೆ ಈ ಯೋಜನೆ ನಿರ್ಲಕ್ಷ್ಯಕ್ಕೊಳಗಾಗಿದೆ, ಇದಕ್ಕೆ ಅನುದಾನ ಪೂರ್ಣ ಅನುದಾನ ಕೊಟ್ಟು ಪೂರ್ಣಗೊಳಿಸಿ, ಇಲ್ಲವೇ ನಮ್ಮನ್ನ ಪ್ರತ್ಯೇಕ ರಾಜ್ಯವನ್ನ ಘೋಷಣೆ ಮಾಡ್ರಿ, ನಮ್ಮನ್ನ ನಮ್ಮ ನಮಗೆ ಪ್ರತ್ಯೇಕ ರಾಜ್ಯ ಕೊಡಿ ಎನ್ನುವಂತ ಮಾತು ಹೇಳಿದ್ದಾರೆ. ತಮ್ಮ ನಿಲುವೇನ್ ಸರ್ ಇದ್ರ ಬಗ್ಗೆ?
ನೋಡಿ, ಯಾವಾಗಲೂ ಏನಾಗ್ತದೆ, ನಿರಂತರ ಅನ್ಯಾಯ ಆದಾಗ ಜನರು ಅವ್ರ ಮನಸ್ಸಿನಲ್ಲಿ ಏನೋ ಒಂದು ಅಸಮಾಧಾನ ಸ್ಫೋಟ ಆದಾಗ ಸಹಜವಾಗಿಯೇ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಆಗ್ಬೇಕು ಅನ್ನುವಂಥದ್ದು ಒಂದು ಬೇಡಿಕೆ ಬಂದೇ ಬರ್ತದೆ. ಮತ್ತದು ಕೂಗು ಬರಬಾರ್ದಂದ್ರ ಆಡಳಿತದಲ್ಲಿರುವಂಥ ಪಕ್ಷ ಸರ್ಕಾರಗಳು ಅದನ್ನ ನ್ಯಾಯ ಕೊಡುವಂತ ಕೆಲಸ ಮಾಡಬೇಕು. ಅಂದಾಗ ಮಾತ್ರ ಪರಿಹಾರ ಆಗ್ತದೆ.
ಅಲ್ಲ, ನ್ಯಾಯ ಸಿಕ್ಕೇ ಇಲ್ಲ ಸರ್.
ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಅದಕ್ಕೆ ಜನಪ್ರತಿನಿಧಿಗಳು ಕಾರಣ ಅದಾರ, ಜನ ಕಾರಣ ಅಲ್ಲ.
ಸರಿ, ಕೋರ್ ಕಮಿಟಿ
ಜನ ವಿಶ್ವಾಸದಿಂದ ಓಟ್ ಹಾಕ್ತಾರೆ. ಎದಕ್ಕೆ ಹಾಕ್ತಾರ ಅವರು? ನಮ್ಮ ಮತಕ್ಷೇತ್ರ ಅಭಿವೃದ್ಧಿ ಆಗಲಿ, ಉತ್ತರ ಕರ್ನಾಟಕ ನೀರಾವರಿ ಆಗಲಿ ಅಂತ ಜನ ಓಟ್ ಹಾಕಿರ್ತಾರೆ. ನೀವು ಅದನ್ನ ಬಿಟ್ಟು ಬೇರೆ ಬೇರೆನೆ ನೀವು ಬರೇ ವರ್ಗಾವಣೆ ದಂಧೆ ಮಾಡ್ಕೊಂಡು ಬರೇ ಪರ್ಸೆಂಟೇಜ್ ತಿನ್ನೋದ್ರಾಗ ನೀವು ಹೋದ್ರಂದ್ರ ನಿಜವಾಗಿಯೂ ಅನ್ಯಾಯ ಆಗಿದ್ದು ಜನಪ್ರತಿನಿಧಿಗಳಿಂದ ನಾನು ಕೇಳಿದ್ರೆ. ಯಾಕಂದ್ರೆ ಆ ಕಡೆ ಅವರು ದಕ್ಷಿಣ ಭಾರತದವರು ಅಭಿವೃದ್ಧಿ ವಿಚಾರ ಬಂದ್ರೆ ಎಲ್ಲ ಒಂದಾಗ್ತಾರೆ, ಹೆಚ್ಚಿನ ಹಣವನ್ನು ಅವ್ರು ಒಯ್ತಾರೆ. ನಮ್ಮವ್ರು ಹೊಟ್ಟೆ ಏನು ಮಾತಾಡೋದಿಲ್ಲ ಸದನದಲ್ಲಿ, ಅದು ದೊಡ್ಡದು. ಆದ್ರೆ ಈಗ ಹಂಗಿಲ್ಲ. ಈಗ ಉತ್ತರ ಕರ್ನಾಟಕದ ಜನಪ್ರತಿನಿಧಿಗಳು ಸದನದಲ್ಲಿ ಮಾತಾಡಕ್ ಚಾಲು ಮಾಡ್ಯಾರ, ನ್ಯಾಯ ಕೊಡು ಅಂತ ಹೇಳಿ ಹೋರಾಟ ಮಾಡ್ತಾ ಇದ್ದಾರೆ. ಇನ್ನೂ ಇದು ಸ್ವಲ್ಪ ಕಠೋರ ಆಗ್ಬೇಕು. ಅದಕ್ಕೆ ನಮ್ಮ ರೈತರು ಏನದಾರಲ್ಲ, ಆ ಎಲ್ಲ ಜನಪ್ರತಿನಿಧಿಗಳನ್ನ ತರಾಟೆಗೆ ತಗೊಂಡ್ರೆ ನಿಶ್ಚಿತವಾಗಿಯೂ ಈ ಒಂದು ಬೆಳಗಾವಿ ಅಧಿವೇಶನದಲ್ಲಿ ಒಂದು ನೀರಾವರಿ ಆಗಲಿ, ಉತ್ತರ ಕನ್ನಡ ಅಭಿವೃದ್ಧಿಗೆ ಒಂದು ಹೊಸ ದಿಕ್ಕು ಕೊಡಬಹುದು ಅಂತ ನನಗೆ ಅನಿಸ್ತದೆ.
ಸರ್, ಈಗ ವಿಜಯೇಂದ್ರ ಬಣದ ನಿಷ್ಠರು ಏನು ಈಗಾಗಲೇ ಐವರು ನಾಯಕರು ಗೊಂದಲ ಸೃಷ್ಟಿ ಮಾಡ್ತಾ ಮಾಡಿದ್ದಾರೆ, ಅವ್ರ ಬಗ್ಗೆ ಹೇಳಿದೀವಿ ಅನ್ನೋ ಮಾತನ್ನು ಹೇಳಿದ್ದಾರೆ.
ಕೋರ್ ಕಮಿಟಿ
ನಾ ಅದ್ರ ಬಗ್ಗೆ ಏನು ಕಮೆಂಟ್ ಮಾಡೋದಿಲ್ಲ.
ಕೋರ್ ಕಮಿಟಿ ನಡೀತದೆ.
ಯಾರು ಏನ್ ಬೇಕಾದ ಹೇಳಲಕ್ಕ ನಾ ಅದ್ರ ಬಗ್ಗೆ ಯಾವುದೇ ಪ್ರತಿಕ್ರಿಯೆ ಕೊಡೋದಿಲ್ಲ. ನನಗ ನಾ ಕೇಂದ್ರದ ಹೈಕಮಾಂಡ್ ಭೇಟಿಯಾದಾಗ ಎಲ್ಲಾರು ನಾ ಮಾತಾಡಿದ್ದೀನಿ. ಹೊಳ್ಳಿ ಮೆಳ್ಳಿ ಹೊಳ್ಳಿ ಮೆಳ್ಳಿ ಅದನ್ನ ಮಾತಾಡಕ್ ನಾ ತಯಾರಿಲ್ಲ.
ಸರ್, ದೆಹಲಿಗೆ ಹೋಗಿ ಬಂದ್ರಿ, ಖುಷಿ
ಹೇಳಿದ್ರಿ, ನಾನು ಪ್ರಾಮಾಣಿಕ ಅದೀನಿ ಅಂತ ಹೇಳಿನ ನನ್ನನ್ನ ಕಿತ್ತೊಗೆಯಕ್ ಆಗ್ಲಿಲ್ಲ.
ಹೌದು, ಅದ್ರಾಗೇನು ಸುಳ್ಳು.
ಯಾರು ಸರ್ ಕಿತ್ತೊಗಿಲಿಕ್ಕೆ ಟ್ರೈ?
ಭ್ರಷ್ಟಾಚಾರ ಯಾವ್ರ ಹಗರಣ ಇದ್ರೆ ನನ್ನ ಬಿಡ್ತಿದ್ರ ಇವರೆಲ್ಲ ಕೂಡಿ
ನಿಮ್ಮವರೇ,
ಏನು ನನ್ನ ಮ್ಯಾಗನು ರೇಡ್ ಹಾಕ್ಬೇಕಂತ ಮಾಡ್ಯಾರ, ನನ್ನ ಮ್ಯಾಗನು ಇಂಟೆಲಿಜೆನ್ಸ್ ಇಟ್ಟಾರ, ಎಲ್ಲಾನು ನೋಡಿ ಬಿಟ್ಟಾರ್ರಿ, ಏನೂ ಆಗಿಲ್ಲ ಅದಕ್ಕೆ ಸುಮ್ ಕೂತಾರಟ್ಟೆ.
ನಿಮ್ಮ ಪಕ್ಷದವರೇ ಸರ್.
ಗೌಡ್ರ ಬೆನ್ನಿಗೆ ಒಂದು ಶಕ್ತಿ ಇದೆ ಅಂತಕ್ಕಂಥದ್ದು.
ಭಗವಂತನ ಶಕ್ತಿ ಇದೆ, ಜನರ ಶಕ್ತಿ ಇದೆ.
ಸರ್, ಬೆಳಗಾವಿಯಲ್ಲಿ
ಸರ್, ಈಗ ಕೋರ್ ಕಮಿಟಿ
ಕೋರ್ ಕಮಿಟಿ ಸಭೆ ನಡೀತಾ ಇದೆ ಸರ್
ಬೆಳಗಾವಿಯಲ್ಲಿ ಸಮಾವೇಶ ಮಾಡ್ತೀನಿ ಅಂತ ಹೇಳಿ
ಕೋರ್ ಕಮಿಟಿ ನಡೀತಾ ಇದ್ದಲ್ಲ, ಅದ್ರ ನೀವೇನು ಭಾಗಿಯಾಗ್ತೀರ?
ಮಾಡ್ಲಿಲ್ಲ. ಇಲ್ಲ, ನಾವು ಕೋರ್ ಕಮಿಟಿ ಮೆಂಬರ್ ಅಲ್ಲಲ್ರಿ, ನಾವೊಬ್ಬ ಸಾಮಾನ್ಯ ಕಾರ್ಯಕರ್ತ ಮತ್ತೊಬ್ಬ ಸಾಮಾನ್ಯ ಎಮ್ ಎಲ್ ಎ ಅಟ್ಟೆ.
ಸರ್, ಈಗ ಬೆಳಗಾವಿಯಲ್ಲಿನೇ ತಮ್ಮ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿರಿ, ಬೃಹತ್ ಲಿಂಗಾಯತ ಸಮಾವೇಶ ಮಾಡ್ತಾರೆ ಅಂತ ಒಂದು ಮಾತು.
ಶಿವಮೊಗ್ಗ ಶಿವಮೊಗ್ಗದಲ್ಲಿ.
ಏನ್ ಸಂದೇಶ ತಾವು?
ನೋಡೋಣ ಕಾಲಕ್ಕ ಈಗ ಪಂಚಮಸಾಲಿ ಮತ್ತು ಉಳಿದೆಲ್ಲ ಸಮುದಾಯಗಳಿಗೆ ಬೊಮ್ಮಾಯರ ಸರ್ಕಾರ ಇದ್ದಾಗ ನಮ್ಮ ಪ್ರಧಾನಮಂತ್ರಿಗಳ ಒಂದು ಸೂಚನೆ ಮೇಲೆ ಟೂ ಡಿ ಅಂತ ಕೊಟ್ಟಿದ್ರು ನಮ್ಗೆ. ಟೂ ಡಿ ಅಂದ್ರೇನು? ಬರೇ ಪಂಚಮಸಾಲಿಗಳಲ್ಲ, ಯಾರು ಲಿಂಗಾಯತರು ಟೂ ಎದಾಗಿಲ್ಲಲ್ಲ ಅಂತ ಎಲ್ಲ ಸಮುದಾಯಗಳಿಗೆ ಟೂ ಡಿ, ಮರಾಠ ಸಮಾಜ, ಜೈನ ಮತ್ತು ಕ್ರಿಶ್ಚಿಯನ್ ಇವರೆಲ್ಲ ಕೂಡಿ ಏಳು ಪರ್ಸೆಂಟ್ ಕೊಟ್ಟಾರೆ. ಅದನ್ನ ನಾವು ಕೊಡ್ರಿ, ಇಲ್ಲಕಂದ್ರ ಕಾಂಗ್ರೆಸ್ ಎಮ್ ಎಲ್ ಎಗಳು ಏನ್ ಹೇಳ್ತಾರ, ನಾವು ಬಿ ಏನ್ ಟೂ ಏನೇ ಕೊಡಿಸ್ತೀವಿ ಅಂತಾರ. ಅದನ್ನಾರು ಕೊಡ್ರಿ, ಇದನ್ನಾರು ಕೊಡ್ರಿ, ಎಲ್ಲ ಸಮುದಾಯಕ್ಕೆ ನ್ಯಾಯ ಕೊಡ್ರಿ. ಅದಷ್ಟೇ ನಮ್ ಬೇಡಿಕೆ ಇದೆ ಹೊರತು ನಮ್ದೇನೋ ಅದ್ರೊಳಗೆ ಏನು ಗೊಂದಲ ಇಲ್ಲ, ಏನೂ ಇಲ್ಲ. ನಾವು ಶಕ್ತಿ ಪ್ರದರ್ಶನ ಮಾಡ್ತೀವಿ. ನಮ್ಮ ಗುರುಗಳು ಈಗಾಗಲೇ ಘೋಷಣೆ ಮಾಡ್ಯಾರ. ಸರ್ಕಾರಕ್ಕೂ ಹೇಳ್ತೀನಿ, ನೀವೇನಾದ್ರೂ ಅದ್ರ ಬಗ್ಗೆ ಬಡಿಲಿಕ್ಕೆ ಅದನ್ನ ಇದು ಮಾಡ್ಲಿಕ್ಕೆ ಮಾಡಿದ್ರ ಅಂದ್ರೆ ಅದ್ರ ಕೆಟ್ಟ ಪರಿಣಾಮ ನೀವು ಎದುರಿಸ್ಬೇಕಾಗ್ತದೆ.
ಸರ್, ಈಗ ದೆಹಲಿ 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 ಹೈಕಮಾಂಡ್ ದೆಹಲಿ ಹೈಕಮಾಂಡ್ ನನ್ನ ಮುಖ ನೋಡಿ ನಾವು ಸ್ವಲ್ಪ ಕೂಡ ಸಪ್ಪಾಗಿಲ್ಲ ಅಂತ ಒಂದು ಮಾತನ್ನು ಹೇಳಿದಿರ್ತಾವು.
ನಾನು ಸೈಲೆಂಟ್ ಆಗ್ತೀನಿ, ರಮೇಶ್ ಜಾರಕಿಹೊಳಿ ವೈಲೆಂಟ್.
ಮತ್ತೇನ್ ಸಪ್ಗಾತ ಅನ್ಸತ್ತೆ ನಿಮಗ?
ಅಲ್ಲ ಸರ್, ಅಲ್ಲ, ಅದೇ ಏನಾದ್ರು ಒಳ್ಳೆ ಶುಭ ಸೂಚನೆ ಏನಾದ್ರು ಸಿಕ್ಕಿದ್ಯಾ ಅಂತಂದ್ರೆ?
ಇದ್ರ ಕೊಟ್ಟೇನು ಅಂತ
ನಾ ಯಾವ ನೋಡ್ರಿ, ಯಾವ ನಾ ಆಶೆನೆ ಮಾಡುದಿಲ್ಲ ಅಂದ್ರ ಮ್ಯಾಗ ನಾ ಯಾಕೆ ಅಂಜಬೇಕ? ಮನುಷ್ಯಾಗ ಇವನು ನಾ ಮುಖ್ಯಮಂತ್ರಿ ಆಗ್ಬೇಕು, ನಾ ಅಧ್ಯಕ್ಷ ಆಗ್ಬೇಕು, ಸಿಕ್ಕಂಗ ರೊಕ್ಕ ಮಾಡ್ಕೋಬೇಕಂತ ಆಸೆ ಇದ್ರ ಸಪ್ಪಗ ಮುಖ ಬ್ಯಾಟ್ಲಗ ಮುಖ ಇಲ್ಲ, ನಮ್ದೇನು ಇಲ್ಲ.
ಅಲ್ಲ, ಏನಾದ್ರು ಒಳ್ಳೆ
ನಾವು ಸ್ಥಿತಪ್ರಜ್ಞ ಅದೀವಿ ನಾವು.
ನಾನು ನಾನು ಸೈಲೆಂಟ್ ಆಗ್ತೀನಿ, ರಮೇಶ್ ಜಾರಕಿಹೊಳಿ ವೈಲೆಂಟ್ ಆಗ್ತಾರೆ ಅನ್ನುವಂಥದ್ದು ಮಾತು
ನಿಮಗ್ ಒಂದು ಒಳ್ಳೆ ಭರವಸೆ ಏನಾದ್ರು
ನೋಡ್ರಿ ಅವ್ರು ನೋಡ್ರಿ
ಹೇಳ್ತೀರಿ. ಅದ್ರ ಮಾತಿನ ಮರ್ಮ
ನೋಡ್ರಿ, ನಾ ಸೈಲೆಂಟ್ ಇದೀನಿ ಈಗ. ನೀವು ಏನು ಪ್ರಶ್ನೆ ಪಕ್ಷದ ಬಗ್ಗೆ ಕೇಳಿದ್ರೆ ನೋ ಕಮೆಂಟ್ಸ್.
ಸರ್.
ಇವತ್ತು ರಮೇಶ್ ಜಾರಕಿಹೊಳಿ ಅವರು ಅವರು ವಾಲೆಂಟ್ ಆಗ್ಯಾರ. ಯಾಕಪ್ಪ ಅಂದ್ರೆ ಅವ್ರಿಗೆ ಆ ಟನ್ನೆ ಆಗೈತೆ, ಅದಕ್ಕೆ ವಾಲೆಂಟ್ ಆಗ್ಯಾರ.
ಅವ್ರನ್ನ ಬಿಟ್ಟು ಮತ್ತೊಬ್ರು ವೈಲೆಂಟ್ ಆಗ್ತಾರ ಅಂತ ಹೇಳಿದ್ರಿ
ಸರ್, ನೀವು ಈ ಹಿಂದೆ ಸರ್
ಅದು ಮುಂದೆ ಏನಾಗ್ತದೆ ನನಗೇನ ಭವಿಷ್ಯ
ಈ ಈ ಹಿಂದೆ ನೀವು ಮುಖ್ಯಮಂತ್ರಿ ನಾನು ಆಗ್ತೇನೆ ಅಂದಿದ್ರಿ. ಇವತ್ತು ನಾ ಇವತ್ತು ನಾನು ಆಗಲ್ಲ ಮುಖ್ಯಮಂತ್ರಿ ಅಲ್ಲ, ಮತ್ತೆ ಇವತ್ತು ಈಗ ಹೇಳಿದ್ರಿ ಈಗ ಹೇಳಿದ್ರಿ ನಾನು
ಯಾಕೆ ಆಗ್ಬಾರ್ದು ರೀ? ಎಲ್ಲ ಮುಖ್ಯಮಂತ್ರಿ ಯಾಕೆ ಆಗ್ಬಾರ್ದು ಹೇಳ್ರಿ? ಏನು ಕೊರತೆ ಐತಿ? ಪ್ರಾಮಾಣಿಕರು ಮಾಡ್ಬೇಕಂತ ಬಂದ್ರೆ ನನ್ನೇ ಫಸ್ಟ್ ಹೆಸರು ಬರ್ತದ.
ಅದು ಆಗೋ ಸಾಧ್ಯತೆ ಇದೆ ಸರ್.
ಒಳ್ಳೆ ಮನುಷ್ಯನ್ ಮಾಡ್ಬೇಕಂತ ಬರ್ತಂದ್ರೆ ಅನಸ್ತು, ದೇವ್ರಿಗೇನು ಆದೇಶ ಕೊಟ್ಟಂದ್ರೆ ನಾನೇ ಹಾಕ್ತೀನಿ.
ಮುಂದಿನ ದಿನಗಳಲ್ಲಿ Yatnal ಅವರು ಸಿಎಂ ಆಗಿ
ಮಾಡ್ಲಿಲ್ಲ ಅಂದ್ರೆ ಭಾಳ ಏನ್ ಹಳಾಳಿ ಮಾಡ್ಕೊಂಡು ಆತ್ಮಹತ್ಯೆ ಮಾಡ್ಕೋತೀನಿ, ನಾನ್ ಪ್ರಾಣ ಕೊಡ್ತೀನಿ, ಸುಳ್ಗಾಡಿಲ್ಲ.
ಈ ಅಲ್ಲ ಸರ್, ಈ
ಈ ಹೋರಾಟವನ್ನ ತಾರ್ಕಿಕ ಅಂತ್ಯಕ್ಕೆ ಒಯ್ಬೇಕಂತ ಹೇಳಿ ಪಕ್ಷಾತೀತವಾಗಿ ಹೋರಾಟ ನಡೆದೈತಿ.
ವಿಚಾರ
ಮಾಡ್ಬೇಕು.
ತಾವು ಯಾವ ರೀತಿ ಸರ್ಕಾರವನ್ನ
ನಾವು ನೂರಕ್ಕೂ ನೂರು ಬೆಂಬಲ ಕೊಡ್ತೀವಿ.
ಸರ್ಕಾರವನ್ನು ಸರ್ಕಾರದ ಗಮನಕ್ಕೆ
ನೋಡ್ರಿ, ಸರ್ಕಾರಕ್ಕೆ ಹೆಂಗ್ ಬಿಸಿ ಮುಟ್ಟಿಸ್ಬೇಕು ಹಂಗ್ ಮಾಡ್ತೀವಿ. ರಾಜೀನಾಮೆ ಕೊಡ್ತೀವಿ, ನಾ ಆತ್ಮಹತ್ಯೆ ಮಾಡ್ಕೋತೀವಿ, ಎಲ್ಲ ಪರಿಹಾರ ಅಲ್ಲ. ಸದನದಾಗ ಚರ್ಚೆ ಮಾಡ್ತೀವಿ. ನೀವೇನ್ ಹೇಳಿರಪ್ಪ ಕಾಂಗ್ರೆಸ್ನವರು, ನಲ್ವತ್ತು ಸಾವಿರ ಕೋಟಿ ರೂಪಾಯಿ ಕೊಡ್ತೇವೆ ಹೇಳಿರಲ್ಲ, ಎಟ್ ಕೊಟ್ರಿ ಹೇಳ್ರಿ. ನಾವು ಏನೋ ಅದನ್ನ ಕೇಳಾರ್ದೆ ಬರೀ ಪ್ರಾಣ ಕೊಟ್ರು ರಾಜೀನಾಮೆ ಕೊಟ್ರೆ ಏನ್ ಲಾಭ ಆಕೈತಿ? ಮತ್ ಇಲ್ಲಿವರೆಗೆ ಎಷ್ಟು ಮಂದಿ ರಾಜೀನಾಮೆ ಕೊಟ್ಟಾರ ಜನರ ಸಲುವಾಗಿ?
ನೋಡ್ರಿ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಇಲ್ಲಿ ನಮ್ಮ ಉಪವಾಸ ಕೂಡ ಲಂಚ ತಗೋತೀರ ಅಂತ,
ಯಾರು?
ಬಿಡ್ರಿ, ಬಿಡ್ರಿ.
ಲಂಚ ತಗೋತೀರ
ಕೇಳಬಾರ್ದ್ರಿ ನೀವು.
ಅಲ್ರಿ, ನೀವು ಸಂತ್ರಸ್ತರ ಅದನ್ನ ಕೇಳಾಕ್ತೀರ.
ಶಾಮನೂರ್ ಶಾಮನೂರ್ ಅವರು ನಿಮ್ ಬಗ್ಗೆ ಬಹಳ ವಿರೋಧ ಐತೆ.
ಡಿ ಕೆ she ಅವರಿಗೆ ಈ ಕೂಗು ಮುಟ್ತಾ ಇಲ್ವಾ
ಸಂತ್ರಸ್ತರು ಕೇಳೋದಲ್ಲ ಇಲ್ಲಿ,
ಅಲ್ಲ, ಪೂರಾ ಹಗರಣದಾಗ.
ಅಂತ ಅನ್ಸುತ್ತಾ ಏನ್ ಸರ್?
ಅದಕ್ಕೆ
ಐದು ದಿನ ಆಯ್ತು.
ಕೇಳಬಾರ್ದು ಕೇಳಬಾರ್ದು.
ಅದಕ್ಕೆ ನಾ ಹೇಳ್ದಲ್ಲ, ಇವತ್ತು ನೀರಾವರಿ ಇಲಾಖೆ ಜಲಸಂಪನ್ಮೂಲ ಏನಿದೆ ಅದು ಉತ್ತರ ಕರ್ನಾಟಕದವ್ರು ಆಗ್ಬೇಕು.
ಈಗೆಲ್ಲ ಈಗೆಲ್ಲ.
ಆ ಕಡೆಯವ್ರಿಗೆ ಇದ್ರ ಬಗ್ಗೆ ಕಳ್ಕಳಿಲ್ಲ. ಅವ್ರು ಆಗು ಎದಕ್ ಆಗ್ತಾರ ಅಂದ್ರೆ ಲೂಟಿ ಮಾಡ್ಲಕ್. ಹೋದ ಅವಧಿಯಲ್ಲಿ ನಮ್ ಸರ್ಕಾರ ಇದ್ದಾಗ ಮಾಡಿದಂತ ಬಿಲ್ಲುಗಳಿಗೆ ಹತ್ತು ಪರ್ಸೆಂಟ್ ತಗೊಳಕತ್ತಾರ. ಅವಾಗ ಅವಾಗಿಂದಕ್ಕೂ ಇವ್ರು ರೊಕ್ಕ ತಿಲ್ಲಕತ್ತಾನ ಪುಣ್ಯಾತ್ಮ. ಇನ್ನೊಂದು ಅಭಿವೃದ್ಧಿ ಆಗ್ತೈತೆ ಅಂತವ್ರು ಒಬ್ಬರು ನೀರಾವರಿ ಮಂತ್ರಿ ಆದ. ಈ ಕಡೆ ಭಾಗದವ್ರು ಯಾರನ್ನಾರು ಮಾಡ್ರಿ, ಎಕ್ಸ್ ಮಾಡ್ರಿ, ವಾಯ್ ಮಾಡ್ರಿ, ಜೆಡ್ ಮಾಡ್ರಿ, ನಾವೇನ್ ಹೆಸರು ಹೇಳುದಿಲ್ಲ. ಉತ್ತರ.